ಕಲಬುರಗಿಯಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಫಂಕ್ಷನ್ ಎಲ್ಲ ಮುಗಿದಿದೆ ನೋಡಿ. ಇವತ್ತು 50 ಕಲ್ಯಾಣ Karnataka ಕ್ಕೆ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ಇರ್ಬೋದು ನಿಮಗೆ. ಏ ಇಲ್ಲಿ ಬರ್ರಿ ಹುಡುಗರ್ಯ, ಏನದಾರೆ ಇವತ್ತ?
Independence day.
Independence day. ಏನದಾರೆ ಹೆಸರಮ್ಮ ನಿಂದು? ಶಿವಾನಿ ಅದ. ಮತ್ತೆ ಏನೇನು ನೋಡಿದ್ರಿ ಇಲ್ಲಿ? ಎಲ್ಲ ನೋಡಿದ್ರಿ ಇಲ್ಲ ಫಂಕ್ಷನ್?
ಈಗ ಬಂದಿದೆ.
ಈಗ ಬಂದಿರಿ ವಾ. ಮತ್ತೆ ಏನೇನು ನೋಡಿದ್ರಿ? ಒಣ ಬಸ್ಗಳು ನೋಡತ್ತೀರಿ ಇಲ್ಲಿ. ಹ್ಞೂ, ಪುಗ್ಗ ಬೇಕು ನಿಮ್ಗೆ?
ಬಲೂನ್ಗಳು ಬೇಕಾಗ್ಯಾರ ಅದಕ್ಕೆ ನೋಡ.
ನೋಡ್ರಿ, ಪುಗ್ಗ ಬೇಕಂತ ಅವ್ರಿಗೆಲ್ಲ ಬಸ್ಸಿಗೆಲ್ಲ ಕಟ್ಟಿದ್ದಾರೆ, ಅವೆಲ್ಲ ಪುಗ್ಗ ತೊಗೊಂಡು ಹೋಗ್ತಾರಂತವ್ರು. ಎಷ್ಟು ಬೇಕಪ್ಪ? 3-4 ಬೇಕಾ? ಬರ್ರಿ ಕೊಡ್ತೀನಿ ಬರ್ರಿ.
ಒಂದೇ ಬೇಕು.
ನೋಡಿ ಸ್ನೇಹಿತರೆ, ಹೊಸ ಬಸ್ಸುಗಳು ಬಂದಿದ್ದಾವೆ. ಬಸ್ಸು, ಟ್ರಕ್ಕು 50, 60. ಚೆನ್ನಾಗಿ ಆಯಿತು ಫಂಕ್ಷನ್ನು.
कवर करना और ये लोगो कवर करना है, ये लोगो कवर करना है।
ಹಾಂ, ಪುಗ್ಗ ಬೇಕಂತ್ರಿ ಅವ್ರಿಗೆ, ಹುಡುಗರಿಗೆ ಕೊಡ್ರಿ. ನೋಡಿ ಸ್ನೇಹಿತರೆ, ಹಾಂ ತೋರಪ್ಪ ತೋರಿ, ಪುಗ್ಗ ತೋರಿ. ಹಾಂ ಕುಡ್ಲತ್ತಾರ ನೋಡಿ ಅಂಕಲ್ ಕುಡ್ಲತ್ತಾರ, ತಗೋರಿ ಪುಗ್ಗ ತೋರಿ.
ಅಲ್ಲಿ ಕೊಡ್ತಾರ ನೋಡು.
ನೋಡಿ ಕಾಣ್ತಾ ಇರ್ಬೋದು ಬಸ್ಸುಗಳು ಸಾಲು ಸಾಲಾಗಿ ನಿಂತಿದ್ದಾವೆ. ನೋಡಿ ಇಲ್ಲಿ ಫಂಕ್ಷನ್ ಆಗಿದ್ದು. ಓಕೆ, ಹೇಗೆ ಅನಿಸ್ತದೆ ಸ್ನೇಹಿತರೆ ಬಸ್ಗಳೆಲ್ಲ? ಸೂಪರ್. ಒಂದು ಲೈಕ್ ಮಾಡಬೇಕು. ಬಾಯ್.